ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ infowithswathi ಚಾನೆಲ್ಗೆ ಸುಸ್ವಾಗತ. ಕಾಂಗ್ರೆಸ್ ಗ್ಯಾರಂಟಿಗಳು ಐದು ಗ್ಯಾರಂಟಿ ಯೋಜನೆಯಲ್ಲಿ ಒಂದು ಗ್ಯಾರಂಟಿ ಯೋಜನೆ ಸಂಪೂರ್ಣವಾಗಿ ಬಂದಾಗ್ತಾ ಇರುವಂತದ್ದು. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಕೊಟ್ರು. ಅನ್ನಭಾಗ್ಯ, ಗೃಹಜ್ಯೋತಿ, gruhalakshmi, ಯುವನಿಧಿ, ಹಾಗೇನೆ ಆ ಯು ಶಕ್ತಿ ಯೋಜನೆ. ಇದಿಷ್ಟು ಯೋಜನೆಗಳನ್ನ ಸರ್ಕಾರದಿಂದ ಕೊಟ್ರು ನಿಮ್ಗೆ. ಇದರಿಂದ ತುಂಬಾ ಜನನೇ ಬೆನಿಫಿಟ್ ಆಗಿದ್ದೀರಾ, ತುಂಬಾ ಜನ ಇದರದ್ದು ಫಲಾನುಭವಿಗಳಾಗಿದ್ದೀರಾ. ಆದ್ರೆ ಈಗ ಬರ್ತಾ ಇರುವ ವಿಷಯ ಏನು ಅಂತ ಹೇಳಿದ್ರೆ, ಈ ಐದು ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಬಂದಾಗ್ತಾ ಇರುವಂತದ್ದು. ಯಾವ ಯೋಜನೆ ಬಂದಾಗ್ತಾ ಇದೆ, ಇನ್ನು ಮುಂದೆ ಇದರಿಂದ ಹಣ ಸಿಗೋದಿಲ್ವಾ? ಕಾಂಗ್ರೆಸ್ ಸರ್ಕಾರದವರು ಇದನ್ನ ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡಿ. ಸೊ ಇವಾಗ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಕ್ಯಾನ್ಸಲ್ ಆಗ್ತಾ ಇದೆ. ಯಾವುದು ಕ್ಯಾನ್ಸಲ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಬೇಸಿಕಲಿ ಈಗ ಕ್ಯಾನ್ಸಲ್ ಆಗ್ತಾ ಇರುವಂತದ್ದು ಅನ್ನಭಾಗ್ಯ ಯೋಜನೆ. ಮಿಕ್ಕಿರುವಂತದ್ದು ಎಲ್ಲ ಯೋಜನೆಗಳು ನಿಮ್ಗೆ ಇವಾಗ ಏನ್ ನಡೀತಾ ಇದೆ ಅದನ್ನೇ ನಡೆಯುತ್ತೆ. ಅನ್ನಭಾಗ್ಯ ಯೋಜನೆಯಲ್ಲಿ ಐದು ಕೆಜಿ ಅಕ್ಕಿ ಬದಲಾಗಿ ಐದು ಕೆಜಿ ಹಣ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಈ ಹಣ ಕೊಡೋದು ಕ್ಯಾನ್ಸಲ್ ಆಗ್ತಾ ಇರುವಂತದ್ದು. ಏನಕ್ಕೆ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಇವಾಗ ಸುಮಾರು ವಿಡಿಯೋದಲ್ಲಿ ನಿಮ್ಗೆ ಮಾಡಿ ಹೇಳಿದ್ದೀನಿ, ಕೇಂದ್ರ ಸರ್ಕಾರದಿಂದ ಅಕ್ಕಿನ ಕೊಡ್ತೀವಿ ಅಂತ ಹೇಳಿ ಒಪ್ಪಿಗೆ ಆಗಿರುವಂತದ್ದು. ಇಷ್ಟು ದಿನ ಎಲ್ಲಾ ಕಡೆನೂ ಇವರು ನಮ್ಮ ಸರ್ಕಾರದವರು ಅಕ್ಕಿ ಬೇಕಾಗಿತ್ತು ಅಂತ ಹೇಳಿ ಎಲ್ಲಾ ಕಡೆನೂ ಮಾತಾಡ್ತಿದ್ರು. ಅವ್ರಿಗೆ ಬಜೆಟ್ ವರ್ಕೌಟ್ ಆಗಿರ್ಲಿಲ್ಲ. ಈಗ ಕಮ್ಮಿ ಬಜೆಟ್ಗೆ ಕೇಂದ್ರ ಸರ್ಕಾರದಿಂದ ನಾವು ಐದು ಕೆಜಿ ಅಕ್ಕಿ ಕೊಡಕ್ ರೆಡಿ ಇದೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ನಮ್ಮ ರಾಜ್ಯ ಸರ್ಕಾರದವರು ಕೋಟಿ ಕೋಟಿ ಇನ್ವೆಸ್ಟ್ ಮಾಡ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಅಕ್ಕಿ ಕೂಡ ಖರೀದಿ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಹಾಗಾಗಿ ಇನ್ನು ಮುಂದೆ ನಿಮಗೆ ಈ ಐದು ಕೆಜಿ ಹಣ ಏನು ಸಿಕ್ತಿತ್ತಲ್ವಾ, ಈ ಹಣ ಸಿಗೋದಿಲ್ಲ. ಅದರ ಬದಲಾಗಿ ನಿಮಗೆ ಐದು ಕೆಜಿ ಅಕ್ಕಿನೇ ಸಿಗುವಂಥದ್ದು ಇನ್ನು ಮುಂದೆ. ಸೊ ಇವಾಗ ಕೇಂದ್ರ ಸರ್ಕಾರದಿಂದ ಐದು ಕೆಜಿ, ರಾಜ್ಯ ಸರ್ಕಾರದಿಂದ ಐದು ಕೆಜಿ, ಒಟ್ಟಾರೆ ಹತ್ತು ಕೆಜಿ ಸಿಗುತ್ತೆ. ಇದರ ಜೊತೆಗೆ ನಿಮಗೆ ಸರ್ಕಾರದಿಂದ ಒಂದಿಷ್ಟು ಧಾನ್ಯಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಒಂದು ಜೋಳ ಆಗಿರ್ಬೋದು, ಗೋಧಿ ಆಗಿರ್ಬೋದು, ರಾಗಿ, ಎಣ್ಣೆ, ಸಕ್ಕರೆ, ಇದನ್ನೆಲ್ಲ ಕೊಡ್ತೀವಿ ಅಂತ ಆಲ್ರೆಡಿ ಹೇಳಿದ್ದಾರೆ. ಸೊ ಇವಾಗ ಅನ್ನಭಾಗ್ಯ ಯೋಜನೆ ಹಣ ಕ್ಯಾನ್ಸಲ್ ಆಗುತ್ತೆ, ಯಾಕಂದ್ರೆ ಇವಾಗ ಧಾನ್ಯಗಳನ್ನ ಕೊಡ್ತೀವಿ ಅಂತ ಮಾಡ್ಕೊಂಡಿದ್ದಾರೆ. ಬಟ್ ಇವಾಗ ಒಂದು ಪ್ರಶ್ನೆ ಇರೋದೇನು ಅಂತ ಹೇಳಿದ್ರೆ, ಯಾವಾಗಿನಿಂದ ಇದು ಜಾರಿಗೆ ಬರುತ್ತೆ ಅಂದ್ರೆ ಯಾವ ತಿಂಗಳಿನಿಂದ ಇದು ಜಾರಿಗೆ ಬರುತ್ತೆ? ಮುಂದಿನ ತಿಂಗಳಿಂದ ಬರುತ್ತೆ. ಯಾಕಂದ್ರೆ ಇವಾಗ ಆಗಸ್ಟ್ ಮುಗಿಯೋದಿಕ್ಕಾಗಿದೆ. ಸೆಪ್ಟೆಂಬರ್ ತಿಂಗಳಿಂದ ನಿಮ್ಗೆ ಹಣ ಕ್ಯಾನ್ಸಲ್ ಆಗಿ ಅಕ್ಕಿನೇ ಕೊಡ್ತಾರಾ, ಅಥವಾ ಹಣ ಇನ್ನೂ ಒಂದೆರಡು ತಿಂಗಳು ಕಂಟಿನ್ಯೂ ಮಾಡಿ ನಂತರ ಇದನ್ನ ಮಾಡ್ತಾರಾ? ಯಾಕಂದ್ರೆ ಅಕ್ಕಿಗಳು ಸ್ಟಾಕ್ ಬರ್ಬೇಕು, ಎಲ್ಲ ಕಡೆ ರೇಷನ್ ಡಿಪೋಗಳಿಗೆ ಹೋಗ್ಬೇಕು, ಈ ತರದೆಲ್ಲ ಇರುತ್ತೆ. ಸೊ ಇದ್ರ ಬಗ್ಗೆ ಒಂದು ಸ್ಪಷ್ಟನೆನ ಕೊಡ್ಬೇಕು ಸರ್ಕಾರ. ಜೊತೆಗೆ ಇ ಕೆ ವೈ ಸಿ ಯಾರೆಲ್ಲ ಮಾಡಿಸಿಲ್ಲ ಇಂಥವ್ರಿಗೆ ಎಲ್ಲಾ ಯೋಜನೆಗಳು ಕೂಡ ಕ್ಯಾನ್ಸಲ್ ಆಗುತ್ತೆ. ಇದ್ರ ಬಗ್ಗೆ ಸಹ ನಾನು ನಿಮಗೆ ಆಲ್ರೆಡಿ ತುಂಬಾ ಸತಿ ಹೇಳ್ತಾ ಬಂದಿದ್ದೀನಿ. ಆಗಸ್ಟ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಇ ಕೆ ವೈ ಸಿ, ನಿಮ್ಮ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ಗೆ ಇ ಕೆ ವೈ ಸಿನ ಮಾಡಿಸ್ಬೇಕು. ಕರ್ನಾಟಕದಲ್ಲಿ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಜನ ಆಲ್ರೆಡಿ ಮಾಡಿಸಿದ್ದಾರೆ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಜನ ಮಾಡಿಸ್ಲಿಕ್ಕೆ ಪೆಂಡಿಂಗ್ ಇದ್ದಾರೆ.
ಯಾರೆಲ್ಲ ಮಾಡಿಸಿಲ್ಲ, ನಿಮ್ಮ ರೇಷನ್ ಡಿಪೋಗಳಿಗೆ ನಿಮ್ಮ ಆಧಾರ್ ಕಾರ್ಡು, ಮನೆಯಲ್ಲಿರೋ ಸದಸ್ಯರು ಎಲ್ಲರನ್ನೂ ಕರ್ಕೊಂಡು ಹೋಗಿ ಈ ಕೆ ವೈ ಸಿನ ಮಾಡಿಸ್ಬೇಕು. ಇಲ್ಲಾಂದ್ರೆ ಅನ್ನಭಾಗ್ಯ, gruhalakshmi, ಗೃಹಜ್ಯೋತಿ, ಯುವ ನಿಧಿ ಫಲಾನುಭವಿಗಳಾಗಿರ್ಬೋದು, ಯಾರೇ ಇರ್ಬೋದು, ರೇಷನ್ ಕಾರ್ಡಿಂದ ಬೆನಿಫಿಟ್ ತಗೊಂತಾ ಇರೋಂಥವ್ರಿಗೆ ಎಲ್ಲರಿಗೂ ಸಹ ಹೋಲ್ಸೇಲ್ ಆಗಿ ರೇಷನ್ ಕಾರ್ಡು ಕ್ಯಾನ್ಸಲ್ ಆಗುತ್ತೆ. ಯಾವಾಗ ನಿಮ್ಗೆ ಯಾವ ಯೋಜನೆಗಳು ಸಹ ಬರೋದಿಲ್ಲ. ಒಂದ್ಸತಿ ಕ್ಯಾನ್ಸಲ್ ಆದ್ರೆ ನಿಮಗೆ ಮತ್ತೊಮ್ಮೆ ಅವಕಾಶ ಇರೋದಿಲ್ಲ ಹಾಕಕ್ಕೆ. ಲೈಫ್ ಟೈಮ್ ನಿಮ್ಗೆ ರೇಷನ್ ಕಾರ್ಡು ಕ್ಲೋಸ್ ಆಗುತ್ತೆ. So E K Y C compulsory. ಇದನ್ನೂ ಮಾಡಿಸಿಲ್ಲ ಅಂತ ಹೇಳಿದ್ರೆ ಎಲ್ಲ ಯೋಜನೆಗಳು ಕ್ಯಾನ್ಸಲ್ ಆಗುತ್ತೆ. ಸೊ ಇವಾಗ ನಮ್ಗೆ ಯಾವ ತಿಂಗಳಿಂದ ಅಕ್ಕಿ ಬರುತ್ತೆ ಅಥವಾ ಹಣ ಬರುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ಒಂದು ಸ್ಪಷ್ಟನೆ ಸಿಕ್ಕಿದ್ರೆ ಎಲ್ಲರಿಗೂ ಸಹ ಇದರಿಂದ ಒಂದು ಪ್ರಯೋಜನ ಆಗುತ್ತೆ. ಓವರ್ ಆಲ್ ಐದು ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ಏನ್ ಬರ್ತಿತ್ತು ಇದು ಮಾತ್ರ ಕ್ಯಾನ್ಸಲ್ ಆಗ್ತಿರುವಂತದ್ದು, ಬಿಟ್ಟು ಯೋಜನೆನೇ ಕ್ಯಾನ್ಸಲ್ ಆಗ್ತಾ ಇಲ್ಲ. ಓಕೆನಾ? ಸೊ ಹಣ ಬರುತ್ತೆ, ಬರ್ತಿತ್ತಲ್ವ ನಿಮಗೆ, ಅದ್ರ ಬದಲು ಅಕ್ಕಿ ಕೊಡ್ತಾರೆ. ಸೊ ಕ್ಯಾನ್ಸಲ್ ಆಗ್ತಿಲ್ಲ, ಅದನ್ನ ಉಲ್ಟಾ ಪಲ್ಟಾ ಮಾಡ್ತಾರೆ ಅಷ್ಟೇನೆ ಇವಾಗ. ಸೊ ಈ ವಿಡಿಯೋಯಿಂದ ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇದು ಒಳ್ಳೆಯ ಒಂದು ನಡಿಗೆನ, ನಿಮ್ಗೆ ಅಕ್ಕಿ ಕೊಟ್ಟಿದ್ರೆ ಖುಷಿ ಆಗ್ತಿತ್ತಾ, ಇಲ್ಲಾಂದ್ರೆ ಏನ್ ಹಣ ಏನ್ ಕೊಡ್ತಿದ್ರು ಅದು ಕೊಟ್ಟಿದ್ರೆ ನಿಮ್ಗೆ ಹೆಲ್ಪ್ ಆಗ್ತಿತ್ತಾ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.